ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೀರಿನಲ್ಲಿ ಮುಳುಗು ಹಾಕಿದರೆ ನಾವು ನೇರ ಸ್ವರ್ಗಕ್ಕೆ ಹೋಗ್ತೇವೆ ಅಂತಕ್ಕಂಥದ್ದೊಂದು ಭ್ರಮೆ ನಮ್ಮಲ್ಲಿ ಇದೆ. ಸಂಕ್ರಮಣ ಬಂದಾಗ, ಆಗಾಗ ಕುಂಭಮೇಳಗಳು ಏರ್ಪಟ್ಟಾಗ ಆ ಕುಂಭಮೇಳದಲ್ಲಿ ನಡೀತಕ್ಕಂಥ ಅನೇಕ ಸಂಗತಿಗಳನ್ನು ನಾವು ಈಗಾಗಲೇ ಪತ್ರಿಕೆ ಮೂಲಕ ಗಮನಿಸಿದ್ದೇವೆ. ಸಂಕ್ರಾಂತಿ ಬಂದಾಗ ಕೂಡ ನಾವೆಲ್ಲರೂ ಕೂಡ ಹೊಳೆ, ಹಳ್ಳ, ಗಳ್ಳಗಳಿಗೆ ಹೋಗಿ ಮೈಯನ್ನು ತೊಳ್ಕೋ ಮೂಲಕ ನಮ್ಮ ಪಾಪ ಬಿಟ್ಟು ಹೋಯ್ತಕ್ಕಂಥ ಭ್ರಮೆಯಲ್ಲಿ ನಾವು ಇರೋದರಿಂದ ಕೆಲವು ವಿಷಯಗಳನ್ನು ಈ ಕುರಿತು ಚಿಂತಿಸಲು ನಾನು ಬಯಸಿದ್ದೇನೆ. ನೀರನ್ನು ಕಂಡಲ್ಲಿ ಮುಳುಗುವರಯ್ಯ, ಮರವನ್ನು ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನಂಬಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಅಂತ ಅವತ್ತೇ 12ನೇ ಶತಮಾನದಲ್ಲೇ ಬಸವಣ್ಣನವರು ನಮ್ಮನ್ನು ಪ್ರಶ್ನೆ ಮಾಡಿದ್ದಾರೆ. ಕಂಡ ನೀರಿನಲ್ಲಿ ಮುಳುಗ್ತಾ ಹೋದರೆ, ಕಂಡ ಗಿಡಕ್ಕೆ ನಾವು ಸುತ್ತುತ್ತಾ ಹೋದರೆ ನಾವು ಪಾಪವನ್ನು ಕಳೆಯುತ್ತೇವೆ ಅಂತಕ್ಕಂಥದ್ದು ಭ್ರಮೆ. ಮತ್ತು ಹೀಗೆ ಸುತ್ತುವುದರಿಂದ, ಹೀಗೆ ನೀರಿನಲ್ಲಿ ಮುಳುಗುವುದರಿಂದ ಮೈ ಮೇಲಿನ ಹೊಲಸು ಹೋಗುವುದೇ ವಿನಃ ಮನಸ್ಸಿನೊಳಗಿರ್ತಕ್ಕಂಥ ಹೊಲಸನ್ನು ತೊಡಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆ ಕಾರಣಕ್ಕಾಗಿ ಅಲ್ಲಮ ಪ್ರಭುಗಳು ಇದೇ ರೀತಿಯೊಳಗೆ ಮತ್ತೊಂದು ರೀತಿಯೊಳಗೆ ಪ್ರಶ್ನೆ ಮಾಡ್ತಾರೆ. ಮಿಂದು ದೇವರ ಪೂಜಿಸಿಹೆನೆಂಬ, ಮಿಂದು ದೇವರ ಪೂಜಿಸಿಹೆನೆಂಬ ಸಂದೇಹಿ ಮಾನವ ನೀ ಕೇಳ, ಮಿಂದು ದೇವರ ಪೂಜಿಸಿಹೆನೆಂಬ ಸಂದೇಹಿ ಮಾನವ ನೀ ಕೇಳ, ಮೀಯದೇ ಮೀನು ಮೀಯದೇ ಮೊಸಳೆ ತಾಮಿಂದು ತನ್ನ ಮೀಯದನ್ನಕ್ಕರ. ನೋಡಿ, ತಾಮಿಂದು ತನ್ನ ಮೀಯದನ್ನಕ್ಕರ ಈ ಬೆಡಗಿನ ಮಾತ ಮೆಚ್ಚುವನೇ ಗುಹೇಶ್ವರ. ಇದೆಲ್ಲ ಬೆಡಗಿನ ಮಾತು, ಇದೆಲ್ಲ ಹೇಳುವಂಥ ಮಾತು ಅಷ್ಟೇ. ಆ ಕಾರಣಕ್ಕಾಗಿ ನಾವು ಮೀಯುವ ಅಗತ್ಯಿಲ್ಲ. ಮೀದರೆ ಎಲ್ಲವೂ ಸಿಗ್ತದೆ ಅಂತಕ್ಕಂಥದ್ದು ಇದ್ದರೆ ಮೀನು ಎಲ್ಲಿರ್ತದೆ, ಮೊಸಳೆ ಎಲ್ಲಿರ್ತದೆ, ಕಪ್ಪೆ ಎಲ್ಲಿರ್ತದೆ? ಅವು ನೇರ ಸ್ವರ್ಗಕ್ಕೆ ತಾನೇ ಹೋಗಬೇಕು, ಹೋಗೋದಿಲ್ವಲ್ಲ. ಹಾಗೆ ಕೇವಲ ಸ್ನಾನ ಮಾಡೋದ್ರಿಂದ, ಕೇವಲ ಗಿಡಗಳನ್ನು ಸುತ್ತುವರಿಯೋದ್ರಿಂದ ನಮಗೆ ನಾವು ಸನ್ಮಾರ್ಗದಲ್ಲಿ ನಡಿಬಹುದು ಅಥವಾ ನಾವು ನೇರ ಸ್ವರ್ಗಕ್ಕೆ ಹೋಗ್ಬೋದು ಅಂತಕ್ಕಂಥದ್ದು ಇದು ಪುರೋಹಿತರು ಸೃಷ್ಟಿಸಿದಂಥ ಭ್ರಮೆ ಎಂಬುದನ್ನು ಅವರು ನಮಗೆ ಖಾತ್ರಿ ಮಾಡಿಕೊಡ್ತಾರೆ. ಆ ಕಾರಣಕ್ಕಾಗಿ ಅಲ್ಲಮ ಪ್ರಭು ಹೇಳ್ತಾರೆ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ಅಗೆದು ಕಳೆದೇನಯ್ಯ. ನೋಡಿ, ಅಗೆದು ಕಳೆದೇನಯ್ಯ ಭ್ರಾಂತಿಯ ಬೇರ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ. ಹೀಗೆ ತನು ತೋಟ ಮಾಡಬೇಕು, ಮನ ಗುದ್ದಲಿ ಮಾಡಬೇಕು. ಈ ಭ್ರಾಂತಿಯ ಬೇರುಗಳನ್ನು ನಾವು ಕಿತ್ತೆಸೆಯಬೇಕು. ಈ ಭ್ರಾಂತಿಯ ಬೇರುಗಳನ್ನು ಕಿತ್ತೆಸೆಯದೆ ಮುಕ್ತಿ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ಕಾರಣಕ್ಕಾಗಿ ಶರಣರು ಪದೇ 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 ನಮ್ಮನ್ನು ಹೇಳ್ತಾರೆ, ಸುತ್ತಿ ಸುತ್ತಿ ಬಂದಡಿಲ್ಲ ಲಕ್ಷ ಗಂಗೆಯ ಮಿಂದಡಿಲ್ಲ, ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ. ಅತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲೊಡೆ, ಬಚ್ಚಬರಿಯ ಬೆಳಗು ನೋಡ ಗುಹೇಶ್ವರ ಗುಹೇಶ್ವರ ಗುಹೇಶ್ವರ. ಸುತ್ತಿ ಸುತ್ತಿ ನಿಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುತ್ತ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದೊಡಿಲ್ಲ. ಹೀಗೆ ಹೇಳುವ ಮೂಲಕ ಅವರು ಧರ್ಮ ಅಂತನ್ನೋದೇನು, ಆಧ್ಯಾತ್ಮ ಅಂತನ್ನೋದೇನದನ್ನು ನಮಗೆ ಕಲಿಸಿಕೊಟ್ಟಿದ್ದಾರೆ. ಧರ್ಮದ ಅನೇಕ ಆಚರಣೆಗಳನ್ನು ನಾವು ಆಚರಿಸುತ್ತಿದ್ದೇವೆ ವಿನಃ ಆಧ್ಯಾತ್ಮವಾದಿಗಳು ನಾವಾಗಿಲ್ಲ. ಯಾವತ್ತು ನಾವು ಆಧ್ಯಾತ್ಮವಾದಿಗಳಾಗುತ್ತೇವೋ ಅವತ್ತು ನಮಗೆ ಆತ್ಮದ ಭಾಷೆ ಏನೆಂಬುದು ನಮ್ಮ ಅರಿವಿಗೆ ಬರುತ್ತದೆ. ಧಾರ್ಮಿಕ ಆಚರಣೆಗಳಿಂದ ಇವು ನಾವು ಪುರೋಹಿತರನ್ನು ಸಂತೃಪ್ತಿಪಡಿಸಬಹುದೇ ವಿನಃ ನಮ್ಮನ್ನು ನಾವು ಸುಧಾರಿಸಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಆಧ್ಯಾತ್ಮವೇ ಅತ್ಯುನ್ನತವಾದ ಮಾರ್ಗ ಎಂಬುದನ್ನು ಶರಣರು ನಮಗೆ ಹೇಳಿಕೊಡ್ತಾರೆ. ಮತ್ತೊಂದು ಕಡೆ ಬಸವಣ್ಣರು ಹೇಳ್ತಾರೆ, ತೊರೆಯ ಮೀವ ಸ್ವಾಮಿಗಳಿರ, ತೊರೆಯ ಮೀವ ಅಣ್ಣಗಳಿರ, ತೊರೆಯಿಂಬೋ ಪರಸತಿಯರ ಸಂಗವ, ತೊರೆಯಿಂಬೋ ಪರಧನದ ಅಂಶವ, ಇವ ತೊರೆಯದೆ ಬರಿ ತೊರೆ ಮಿಂದರೆ ಕೂಡಿಕೊಳ್ಳ ನಮ್ಮ ಕೂಡಲ ಸಂಗಮ ದೇವ. ಈ ತೊರೆ ಮೀರ್ತಕ್ಕಂಥ ಹಳ್ಳದಲ್ಲಿ ಹೋಗಿ ಸ್ನಾನ ಮಾಡ್ತಕ್ಕಂಥ, ತೊರೆಯಲ್ಲಿ ಹೋಗಿ ಸ್ನಾನ ಮಾಡ್ತಕ್ಕಂಥ ಅಣ್ಣಗಳಿರ, ಸ್ವಾಮಿಗಳಿರ, ಇದು ತೊರೆಯೋದು ಭಾಳ ಮುಖ್ಯವಲ್ಲೋ. ತೊರೆ ಪರಸತಿಯರ ಸಂಘ ತೊರಿರಿ, ಪರಧನದ ಆಮಿಷವನ್ನು ತೊರಿರಿ, ಆಗ ನಿಮ್ಮನ್ನು ದೇವರು ಕೂಡಿಕೊಳ್ಳಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಶರಣರು ನಮಗೂ ಅವತ್ತು ತಿಳಿಸಿಕೊಟ್ಟಿದ್ದಾರೆ. ತನು ಬತ್ತಲೆ ಆದಡೇನು ಮನ ಬತ್ತಲೆ ಆಗದನ್ನಕ್ಕರ. ಬೆತ್ತಲೆಯಾಗಿ ನಿಂತ್ಕೊಂಡು ಸ್ನಾನ ಮಾಡ್ಬೋದು, ಜಡೆ ಬಿಡ್ಬೋದು, ಮೈ ಮರಗಟ್ಟುವಂಥ ನೀರಿನೊಳಗಡೆ ಸ್ನಾನ ಮಾಡ್ಬೋದು, ಅದರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಅನ್ನೋದು ಶರಣರ ಅಭಿಮತವಾಗಿದೆ. ತನು ಬತ್ತಲೆ ಆದಡೇನು ಮನ ಬತ್ತಲೆ ಆಗದನ್ನಕ್ಕರ, ವೃತವಿದ್ದಡೇನು ವೃತಹೀನನಾದ ಬಳಿಕ. ವೃತ ಇರ್ಬೋದು, ನಾನು ಅಲ್ಲಿ ಹೋಗಿ ಕುಂಭಮೇಳದಲ್ಲೇ ಸ್ನಾನ ಮಾಡಬೇಕು, ಗಂಗಾ ನದಿಯಲ್ಲೇ ಸ್ನಾನ ಮಾಡಬೇಕು, ತುಂಗಪಾನವನ್ನು ಕುಡಿಬೇಕು ಅಂತಕ್ಕಂಥದ್ದು ನಿಮಗೆ ಇರ್ಬೋದು, ವೃತ ಇಟ್ಕೊಂಡಿರ್ಬೋದು. ಆದರೆ ನೀನು ವೃತಹೀನನಾಗಿ ನಡವಳಿಕೆಯನ್ನು ಮಾಡಿಕೊಂಡ್ರೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆ ಕಾರಣಕ್ಕಾಗಿ ಮಿಂದು ದೇವರ ಪುಸ್ಸಿಹೆನೆಂಬ ಸಂದೇಹಿ ಮಾನವ ನೀ ಕೇಳ ಅಂತ ಆಗಲೇ ಹೇಳಿಲ್ವಾ? ಅಂಥ ಮಾತುಗಳನ್ನು ಮೂಲಕ ನಮಗೆ ಚಾಟಿ ಏಟನ ಶರಣರು ನಮಗೆ ಬೀಸ್ತಾರೆ. ಆ ಕಾರಣಕ್ಕಾಗಿ ಮಂಡೆಯ ಬೋಳಿಸಿಕೊಂಡು ತೀರ್ಥಕ್ಷೇತ್ರ ಇಕ್ಕಿಯವರ ಕಾರುಣ್ಯ ಅಂತ ಹೇಳ್ತಾರೆ. ಅಲ್ಲಿ ನೀವು ಕ್ಷೇತ್ರಕ್ಕೆ ಹೋಗಿ ನಿಮಗೆ ಏನಾದರೂ ಸಿಗ್ತತೆ ಅಂತಕ್ಕಂಥದ್ದು ಭ್ರಮೆ ಅನ್ನೋದನ್ನು ಶರಣರು ಕ್ಲಿಯರ್ ಕ್ಲಿಯರ್ ಹೇಳ್ತಾರೆ. ಹಾಗಾಗಿ ಲಿಂಗಾಯತ ಧರ್ಮೀಯರಿಗೆ ಏನು ಬೇಕಾಗಿದೆ ಅಂತ ಅನ್ನೋದು ಶರಣರು ಇಲ್ಲಿ ಸೂಕ್ಷ್ಮವಾಗಿ ಹೇಳ್ತಾರೆ ನಮಗೆ. ಹಾಲ ಹಿಡಿದು ಬೆಣ್ಣೆಯ ನರಸಲುಂಟೆ, ಲಿಂಗವ ಹಿಡಿದು ಪುಣ್ಯಕ್ಷೇತ್ರಕ್ಕೆ, ಪುಣ್ಯ ತೀರ್ಥ ಕ್ಷೇತ್ರಕ್ಕೆ ಹೋಗಲುಂಟೆ? ಲಿಂಗದ ಪಾದ ತೀರ್ಥ ಪ್ರಸಾದವ ಕೊಂಡು ಅನ್ಯ ಬೋಧೆ ಅನ್ಯ ಶಾಸ್ತ್ರಕ್ಕೆ ಹಾರೈಸಲೇತಕ್ಕೆ ಅಂತ ಅಕ್ಕ ಮಹಾದೇವಿ ನಮಗೆ ಅವತ್ತೇ ನಮಗೆ ಪ್ರಶ್ನೆ ಮಾಡಿದ್ದಾರೆ. ಲಿಂಗಾಯತರಿಗೆ ಜನನ ಸೂತಕ, ಮರಣ ಸೂತಕ ಎಂಬ ಸೂತಕಗಳದು, ಪ್ರೇಮ ಸೂತಕ ಎಂಬಿವಾದ ಸರ್ವ ಸೂತಕಗಳು ಲಿಂಗ ಅಂಗ ಸಂಬಂಧಿಗಳಾದ ಲಿಂಗ ಭಕ್ತರಿಗಿಲ್ಲ ನೋಡ ಅಂತಕ್ಕಂಥ ಮಾತನ್ನು ಕೂಡ ಬಸವಣ್ಣವರು ನಮಗೆ ಹೇಳ್ತಾರೆ. ಆ ಕಾರಣಕ್ಕಾಗಿ ಶರಣರಿದ್ದ ಪುರವೇ ಕೈಲಾಸ, ಮೆಟ್ಟಿದ ಧರೆಯೇ ಪಾವನ, ಶರಣನೆಂದುದೇ ನಿಜ ನಿವಾಸ. ಈಗ ಶರಣರ ನಾಡಿನಲ್ಲಿರುವ ನಾವುಗಳು ಶರಣರ ಚಿಂತನೆಗಳನ್ನು ಮೈಗೂಡಿಸಿಕೊಳ್ಳಬೇಕು. ಸುತ್ತಿ ಸುತ್ತಿ ಯಾವುದೋ ಕ್ಷೇತ್ರಕ್ಕೆ ಹೋಗೋದ್ರಿಂದ, ಯಾವುದೋ ಒಂದು ಮೇರುಗಿರಿಯ ಮುಟ್ಟಿ ಬರೋದ್ರಿಂದ, ಸ್ನಾನ ಮಾಡಿ ಬರೋದ್ರಿಂದ, ಯಾವುದೋ ಒಂದು ಜ್ಯೋತಿಯನ್ನು ನಾವು ದರ್ಶನ ಮಾಡ್ತೀವಿ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡು ಇದನ್ನೆಲ್ಲ ನೋಡಿದ್ರಿಂದ, ಹೋಗೋದ್ರಿಂದ, ಸ್ನಾನ ಮಾಡೋದ್ರಿಂದ ನಾವು ನೇರ ಸ್ವರ್ಗಕ್ಕೆ ಹೋಗ್ತೀವಿ ಅಂತಕ್ಕಂಥ ಮಾತು ತೀರಾ ಭ್ರಮೆಯ ಮಾತಾಗ್ತದೆ. ಈ ಭ್ರಮೆಯನ್ನು ಹುಟ್ಟಿಸಿ ನಮ್ಮನ್ನು ದಿಶಾಲ್ಬೂಲ್ ಮಾಡ್ತಕ್ಕಂಥ ಪುರೋಹಿತಶಾಹಿ ವರ್ಗ ನಮ್ಮ ನಡುವಿದೆ. ಈ ಪುರೋಹಿತಶಾಹಿ ವರ್ಗಕ್ಕೆ ವಿಚಾರಗಳ ಮೂಲಕ ಕೊಡಲಿ ಏಟನ್ನು ಕೊಟ್ಟವರು ಯಾರಾದರೂ ಇದ್ದರೆ 12ನೇ ಶತಮಾನದ ಬಸವಾದಿ ಶರಣರು. ಅವರು ಏನು ಹೇಳ್ತಾರಂದರೆ, ಜ್ವಾಲೆಯಂದದಿ ಹರಿವ ಮನವನು, ಜ್ವಾಲೆ ರೀತಿಯೊಳಗೆ ಪ್ರಜ್ವಲಿಸ್ತಕ್ಕಂಥ ಈ ಮನವನ್ನು ಕತಿ ಹೋಗದ ಹಾಗೆ ಕಟ್ಟಿ ನಿಲ್ಲಿಸುವುದೇ ಶೀಲ. ನಾವು ಮಾಡೋದಿದ್ರೆ ಊಟದ ಶೀಲ ಅಲ್ಲ, ನೀರಿನ ಶೀಲ ಅಲ್ಲ, ಮುಟ್ಟಿಸಿಕೊಳ್ಳದೇ ಇರುವಂತಹ ಶೀಲ ನಮ್ಮದಲ್ಲ. ನಾವು ದೊಡ್ಡವರು ನೀವು ಸಣ್ಣರು ಅಂತಕ್ಕಂಥ ಭ್ರಾಂತಿಯಲ್ಲಿ ಮೊಳಗತಕ್ಕಂಥ ಶೀಲ ಇದಲ್ಲ. ನಾವು ಪರಸತಿಯರ ಸಂಘ ತೊರಿಬೇಕು, ಪರ ಧನದ ಸಂಘವನ್ನು ತೊರಿಬೇಕು, ಆಗಲೇ ನಮಗೆ ಮುಕ್ತಿ ಸಿಗಲು ಸಾಧ್ಯ ಅಂತ ಶರಣರು ನಮಗೆ ಹೇಳ್ತಾರೆ. ನಾವು ಅವತ್ತು ಸ್ವರ್ಗ ಏನಾದರೂ ಇದ್ದರೆ ಅದು ನಮಗೆ ಸಿಗ್ತದೆ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವನ ಮಾತಿನಲ್ಲಿ ಸ್ವರ್ಗ ಯಾವುದು ನರಕ ಯಾವುದು ಅಂತ ಅನ್ನೋದನ್ನು ಶರಣರು ನಮಗೆ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಹಾಗಾಗಿ ಕಾಣದ ಸ್ವರ್ಗಕ್ಕಿಂತ ಕಣ್ಣ ಮುಂದಿನ ಸ್ವರ್ಗಕ್ಕೆ ಸೇರಿ ನಾವೆಲ್ಲರೂ ಹರ್ಷದಿಂದ, ಪ್ರೀತಿಯಿಂದ, ಗೌರವಗಳಿಂದ ಬಾಳೋಣ. ನಿಮ್ಮೆಲ್ಲರಿಗೂ ನನ್ನ ಗೌರವದ ಶರಣು ಶರಣಾರ್ಥಿಗಳು. ವಿಶ್ವಾರಾಧ್ಯ ಸತ್ಯಂಪೇಟೆ.